ಈಗ ನಾವಿವಾಗ ಗಡ್ಬಡ್ ಆರ್ಡರ್ ಮಾಡಿದ್ದೀವಿ. ಗಡ್ಬಡ್ ಬರೋಕ್ಕಿಂತ ಮುಂಚೆ ಹಾಗೆ ನಾವು ಸ್ವಲ್ಪ ಮಾತಾಡ್ತೀವಿ, ಮತ್ತೆ ಆ ಗಡ್ಬಡ್ ಬಂದಾಗ ಸಿಗೋಣ. ಹಾಯ್, ಹಲೋ, ನಮಸ್ಕಾರ. Welcome back to Journey with Raviraj YouTube channel. ಇವತ್ತು ಮಂಗಳೂರಿಗೆ ಬಂದಿದ್ದೀನಿ. ಮಂಗಳೂರಿಗೆ ಬಂದು ನನ್ನ ಫ್ರೆಂಡ್ನ ಮೀಟ್ ಆಗಿದ್ದೀನಿ. ನನ್ನ ಫ್ರೆಂಡ್ ಬೇರೆ ಯಾರೇ ಅಲ್ಲ, ವಿರಾನ್ ಕ್ಲೆಟನ್ ಅಂತ. ಎಷ್ಟೋ ವರ್ಷಗಳಾಯ್ತು ಮೀಟ್ ಆಗಿಲ್ಲ, ಇವತ್ತು ಬಂದು ಮೀಟ್ ಆಗಿದ್ದೇನೆ. ಇವರೆಲ್ಲ ಒಂದು ಸ್ಪೆಷಲ್ ಆದಾಗ ಒಂದು ಪ್ಲೇಸಿಗೆ ಕರ್ಕೊಂಡು ಹೋಗ್ತಾರಂತೆ. ಅದು ಯಾವ ಪ್ಲೇಸ್ ಅಂತ ನಮ್ಮ ಫ್ರೆಂಡ್ ಹತ್ರನೇ ಕೇಳೋಣ. ಹೇಳಿ ಬ್ರೋ, ಯಾವ ಪ್ಲೇಸಿಗೆ ಹೋಗೋಣ?
Hello Raviraj, ತುಂಬ thank you ನನ್ನ ಊರಿಗೆ ಬಂದದ್ದಕ್ಕೆ ಬಂದಿದ್ದಕ್ಕೆ.
Hi bro.
ಇವತ್ತು ನೀವು ಮಂಗಳೂರಿಗೆ ಬಂದಿದ್ದೀರಿ, ತುಂಬ ಖುಷಿ ಆಯಿತು.
Okay bro,
ನಾನು ಸ್ವಲ್ಪ ಲೇಟ್ ಆಯಿತು ನಿನ್ನ ರಿಸೀವ್ ಮಾಡಲಿಕ್ಕೆ, ಆದರೆ ಸಹ ಬಂದಿದ್ದೇನೆ ಪ್ರೀತಿಯಿಂದ.
it's okay bro.
ಇಲ್ಲಿ ಮಂಗಳೂರಲ್ಲಿ ತುಂಬ ಪ್ರಸಿದ್ಧವಾದ ಸ್ಥಳಗಳಿವೆ.
Okay
ಇವಾಗ ಫಸ್ಟ್ ಪ್ಲೇಸ್ ನಿನ್ನ ಕರ್ಕೊಂಡು ಹೋಗುವುದು Ideal ice cream Parlour, ಅಂದರೆ ಪಬ್ಬಾಸಿಗೆ.
okay
ತುಂಬ ಮಂದಿಗೆ ಗೊತ್ತಿರಬಹುದು, ನಮ್ಮ ಮಂಗಳೂರಲ್ಲಿ Ideal ice cream ತುಂಬ ಫೇಮಸ್ ಆಗಿದೆ. ಇಡೀ ಇಂಡಿಯಾದಲ್ಲಿ ಫೇಮಸ್ ಅಂತ ಹೇಳ್ಬಹುದು. ಇಲ್ಲಿ ನೀವು ಬಂದರೆ ಖಂಡಿತವಾಗಿ ಐಸ್ ಕ್ರೀಮ್ನ ಸವಿರುಚಿಯನ್ನು ಅನುಭವಿಸಬೇಕು. ಇವಾಗ ನನ್ನ ಫ್ರೆಂಡಿಗೆ ಕರ್ಕೊಂಡು ಹೋಗ್ತಾ ಇದ್ದೇನೆ, ನೀವು ಕೂಡ ಬನ್ನಿ. ಈ ಅದ್ಭುತವಾದ ಸುಂದರವಾದ ಪ್ಲೇಸನ್ನು ದಯವಿಟ್ಟು ನೋಡಿ, ಪಬ್ಬಾಸ್ ಯಾವ ರೀತಿ ಇದೆ ಅಂತ. ಇದು ಇರುವುದು K S R T C ಮುಂದ್ಗಡೆ ಸ್ವಲ್ಪ ಲಾಲ್ ಬಾಗಲ್ಲಿ ಬರಬೇಕು. ಅಲ್ಲಿ ನೀವು ಬಂದರೆ Pabbas Ideal ice cream ಇದೆ, ಅಲ್ಲಿಗೆ ದಯವಿಟ್ಟು ಬನ್ನಿ. ನೀವು ಕೂಡ ಇವಾಗ ಈ ಪ್ಲೇಸನ್ನು ನೋಡಿ.
okay ಹೋಗೋಣ ಬ್ರೋ, ಬನ್ನಿ ಫ್ರೆಂಡ್ಸ್, ಹೋಗೋಣ.
ಹೋಗೋಣ ರವಿರಾಜ್.
Pabbas ice cream Parlour ಹೇಗಿದೆ ಅಂತ ನೋಡೋಣ. ಅಲ್ಲಿ ಒಂದು ಸ್ವಲ್ಪ ಟೇಸ್ಟ್ ನೋಡೋಣ, ನಿಮಗೂ ಕೂಡ ತೋರಿಸ್ತೀವಿ. ಬನ್ನಿ ಹೋಗೋಣ. ಕನ್ನಡ ಬುಕ್ ಯಾವುದಿದೆ ಒಳ್ಳೇದು? ಎಲ್ಲ ಇಂಗ್ಲೀಷಲ್ಲೇ ಇದೆಯಲ್ಲ, ಕನ್ನಡ ಇಲ್ವಾ? ಕರ್ನಾಟಕ ಗುರು ಇದು, ಕನ್ನಡ ಮಾರ್ಬೇಕು ನೀನು. ನೋಡಿ, Pabbas ice cream Parlour ಎದುರಿಗೇನೆ ಈ ಒಂದು ಬುಕ್ಸ್ ಬುಕ್ ಶಾಪ್ ಇದೆ. ಬುಕ್ ಶಾಪ್ ಅಲ್ಲ, ಇಲ್ಲ ಬುಕ್ಸ್ ಇಟ್ಕೊಂಡಿದ್ದಾರೆ. ಕನ್ನಡ ಬುಕ್ಸ್ ಸಿಗ್ತಾನೆ ಇಲ್ಲ ಇಲ್ಲಿ, ಎಲ್ಲ ಇಂಗ್ಲೀಷ್ ಮಯ. ಇಲ್ಲಿ ಆರ್ಡರ್ ಡೆಲಿವರಿ ಬ್ರೋ, ಇದು
ಹೌದು, ಆರ್ಡರ್
ಆರ್ಡರ್ ಡೆಲಿವರಿ ಇಲ್ಲೇ ಆರ್ಡರ್ ಮಾಡಬೇಕಾ?
ಆರು ಗಂಟೆಗೆ ಬಂದು ಆರ್ಡರ್ ಕೊಡಬೇಕು ಈವ್ನಿಂಗ್.
ಹಾಂ, ಹೌದಾ?
ಈವ್ನಿಂಗ್ ಬಂದರೆ ಇಲ್ಲಿ ಫುಲ್ ರಶ್ ಇರ್ತದೆ. ಇವಾಗ ಸಂಡೇ ಅಲ್ಲ, ಬೆಳಿಗ್ಗೆ ನಾವು ಬಂದದಲ್ಲ ಹನ್ನೊಂದು ಗಂಟೆಗೆ.
ಹ್ಞೂ ಹಾಂ ಹಾಂ
ಈವ್ನಿಂಗ್ ಏನಾದರೂ ಬಂದರೆ ಇಲ್ಲಿ ಸೀಟೇ ಸಿಗುವುದಿಲ್ಲ, ಅಷ್ಟು ರಶ್ ಇರ್ತದೆ, ಕ್ಯೂ ಅಲ್ಲಿ ನಿಲ್ಬೇಕು.
ಮತ್ತೆ ಹೇಗೆ ಬ್ರೋ ಇವಾಗ ಅಂತಂದರೆ?
ಇವಾಗ ತೊಂದರೆ ಇಲ್ಲ, ಇವಾಗ ಜನಗಳು ಮೂವ್ಮೆಂಟ್ ಇಲ್ಲ, ಮನೆಯಲ್ಲಿದ್ದಾರೆ ಎಲ್ಲರೂ.
ಹಾಂ, ಇವಾಗ ಈವ್ನಿಂಗ್ ಬರ್ತಾರೆ.
ಸಂಡೇ ಹೌದು, ಕೊರೋನಾ ಆದ ನಂತರ ಸ್ವಲ್ಪ ಸಂಡೇ ಎಲ್ಲ ಮೂವ್ಮೆಂಟ್ ಕಡಿಮೆ ಆಗಿದೆ ಜನಗಳು.
ಹೌದೌದು.
ಈವ್ನಿಂಗ್ ಆದ್ರೆ ಇನ್ನೂ ಸಹ ರಶ್ ಆಗ್ತದೆ, ಇಲ್ಲಿ ಸೀಟೇ ಸಿಗುದಿಲ್ಲ, ಅಷ್ಟೊಂದು ಫೇಮಸ್ ಆಗಿದೆ.
ಏನೋ ಬ್ರೋ, ಹೋಗೋಣ, ಒಳಗಡೆ ಹೋಗೋಣ ಬ್ರೋ.
ಆಯ್ತಾಯ್ತು.
ಹೋಗಿ ಹೋಗಿ ಹ್ಞೂ ಬನ್ನಿ, ಒಳಗಡೆ ಹೋಗೋಣ. ವಾವ್, ಸೂಪರ್ ಆಗಿದೆ. ಎ ಸಿ ಹಾಕಿದ್ರೆ ತುಂಬ ಕೂಲ್ ಆಗಿದೆ.
ರವಿರಾಜ್, ಇದು ಪಬ್ಬಸಿನ ಮೆನ್ಯೂ.
ಹೌದಾ?
ಅಂದ್ರೆ ಇದರಲ್ಲಿ ಎಲ್ಲ ಇದೆ.
ಹೌದಾ?
ಇಲ್ಲಿ ನೋಡಿದ್ರೆ ಎಲ್ಲ ನಿನಗೆ ಗೊತ್ತಾಗ್ತದೆ, ಯಾವುದೆಲ್ಲ ಬೇಕು ಅದೆಲ್ಲ ಇದೆ.
ಕೊಡಿ ಬ್ರೋ, ನೋಡೋಣ.
ನನಗೆ ನೆನಪಿಗಿದೆ, ನಾನು ಸಣ್ಣ ಪ್ರಾಯದಲ್ಲಿರುವಾಗ ಗಡ್ಬಡ್ ತುಂಬಾ ದೊಡ್ಡ ಗ್ಲಾಸಲ್ಲಿ ಬರ್ತಾ ಇತ್ತು.
ಹಾಂ,
ಅದಕ್ಕೆ ಬರೀ ಮೂವತ್ತು ರೂಪಾಯಿ ಇತ್ತು.
ಹೌದಾ?
ಹೌದೌದು.
ಹಾಂ ಹಾಂ
ಇವಾಗ ಅಂದ್ರೆ ಇವಾಗ ಎಷ್ಟಾಗಿದೆ ಗೊತ್ತುಂಟಾ ಗಡ್ಬಡಿಗೆ?
ಹಾಂ
ಇವಾಗ ಎಲ್ಲಿದೆ ರೇಟ್? ಒನ್ ಮಿನಿಟ್, ನಾನು ನೋಡ್ತಾ ಇದ್ದೇನೆ.
ಹಾಂ, ನೋಡಿ ಬ್ರೋ.
ಗಡ್ಬಡಿಗೆ ನೂರ ಐವತ್ತಾಗಿದೆ ಇವಾಗ. ಎಷ್ಟು?
ಹೌದಾ?
ಹೌದೌದು, ಜಾಸ್ತಿ ಆಗಿದೆ. ಮುಂಚೆಲ್ಲ ಮೂವತ್ತು ರೂಪಾಯಿಗೆ ಸಿಗ್ತಾ ಇತ್ತು.
ಓ,
ಆವಾಗೆಲ್ಲ ನಮಗೆ ತಿನ್ಲಿಕ್ಕೆಲ್ಲ ಆಗ್ತಾ ಇರಲಿಲ್ಲ.
ಹೌದಾ?
ಹಾ, ನಾವು ಬಿಡ್ತಾ ಇದ್ದದ್ದು ಅರ್ಧ, ಅಷ್ಟು ದೊಡ್ಡ ಗ್ಲಾಸಲ್ಲಿ.
ಹಾಂ ಹಾಂ, ಇವಾಗ
ಇವಾಗೆಲ್ಲ ರೇಟ್ ಎಲ್ಲ ಜಾಸ್ತಿ ಆಯ್ತು, ಅಷ್ಟು ಫೇಮಸ್ ಆಗಿದೆ.
ಹೌದೌದು.
ಮೂವ ಇವಾಗ ಎಷ್ಟು ನಾಲ್ಕು ಔಟ್ಲೆಟ್ ಔಟ್ಲೆಟ್ಸ್ ಇದೆ. ಒಂದು ಇಲ್ಲಿ ಪಬ್ಬಸಲ್ಲಿ, ಇದು ಮೊದಲು ಫೇಮಸ್ ಆಗಿತ್ತು.
ಹಾಂ ಹಾಂ
ಅದಾದ ನಂತರ ಮತ್ತೆ ಅಲ್ಲಿದೆ ಯಾವುದು ನಮ್ಮ ಹಂಪನಕಟ್ಟದಲ್ಲಿ ಎರಡು ಇದೆ. ಅದಾದ ನಂತರ ಬಿಗ್ ಬಜಾರಲ್ಲಿ ಗ್ರೌಂಡ್ ಫ್ಲೋರ್ ಅಲ್ಲಿ ಮಾಡಿದ್ದಾರೆ.
ಹಾಂ ಹಾಂ ಹಾಂ, ಹೌದಾ?
ಹೌದೌದೌದು, ಎಲ್ಲ ಕಡೆ ಕ್ಯೂ ಇದೆ.
ಅಂದ್ರೆ ಇದು ಪಬ್ಬಸ್ ಅಂತಂದ್ರೆ ಇಲ್ಲಿ ಮಂಗಳೂರಲ್ಲಿ ಫೇಮಸ್ಸು.
ಹೌದೌದು, ಮಂಗಳೂರಲ್ಲಿ ತುಂಬಾ ಫೇಮಸ್. ಇಡೀ ಇಂಡಿಯಾದಿಂದ ಇಲ್ಲಿ ಬಂದ್ರೆ, ಮಂಗಳೂರಿಗೆ ಬಂದ್ರೆ ಒಂದು I ideal ice cream ತಿನ್ಲೇಬೇಕು.
ಹೌದು. ಹೌದಾ? ಅಷ್ಟು ಫೇಮಸ್ ಇಲ್ಲಿ. ಅಂದ್ರೆ ಇಲ್ಲಿ ಫೇಮಸ್ ಆದ ಐಟಮ್ ಅಂತಂದ್ರೆ ಗಡ್ಬಡ್ಡು.
ಅಷ್ಟು ಫೇಮಸ್. ಗಡ್ಬಡ್ ತುಂಬಾ ಇದೆ ಬೇರೆ ಬೇರೆ.
ಹೌದೌದೌದು.
ಹೌದು,
Thank you.
ಇನ್ನು ನೋಡಿ, ಗಡ್ಬಡ್ ಇದೆ, ನಿನಗೆ ಯಾವುದು ಪರ್ಫೆಕ್ಟ್ ಅಂತ ಇದೆ, ದಿಲ್ಖುಷ್ ಇದೆ.
ಹಾಂ
ಅದಾದ ನಂತರ ಇನ್ನು ಯಾವುದಲ್ಲಿ ಸೆನೋರೇಟ ಇದೆ.
ಹಾಂ,
ಕೆಲವೆಲ್ಲ ಇನ್ನೂ ಸಹ ನಾನು ಟೇಸ್ಟ್ ಮಾಡಲಿಲ್ಲ.
ನನಗೆ ಗೊತ್ತಿರೋದು ನಾಲ್ಕು ಐಟಮ್ ಬ್ರೋ. ಬಾರ್ ಒಂದು, ಗಡ್ಬಡ್ ಒಂದು, ಅಮೇರಿಕನ್ ಡಿಲೈಟ್ಸ್ ಒಂದು, ಅದು ಸ್ಕೂಪ್ Icecream ಒಂದು ಅಷ್ಟೇ.
ಹೌದೌದು, ತುಂಬ ತುಂಬಾ ಇದೆ. ಹಾ, ಬನಾನ ಸ್ಪ್ಲಿಟ್ ಇದೆ.
ಹಾಂ
ನಾವು ಇವಾಗ ಗಡ್ಬಡನ್ನು ಆರ್ಡರ್ ಮಾಡೋಣ, ಅದು ಫೇಮಸ್ ಆಗಿದೆ ಆಯ್ತಾ, ಅದು ಹೇಳ್ತೇನೆ.
ಹಾಂ, ಆರ್ಡ್ರ್ ಮಾಡಮ್ ಬ್ರೋ.
ಮತ್ತೆ ಬೇಕಿದ್ರೆ ಉಳಿದದ್ದು ಸಹ ಟೇಸ್ಟ್ ನೋಡೋಣ ಏನಂತ. ಹಾ, ಮತ್ತೆ ಜ್ಯೂಸ್ ಇದೆ, ಅದಾದ ನಂತರ ಕಾಫಿ ಎಲ್ಲ ಇದೆ, ಪಿಜ್ಜಾ ಸಹ ಇದೆ ಬೇಕು.
ಓಕೆ ಬ್ರೋ.
ಹೌದು
ಅದೇ ನಮಗೆ ಗಡ್ಬಡ್ ಆದರೆ ಒಳ್ಳೇದು ಬ್ರೋ, ಯಾಕಂದ್ರೆ ಟೇಸ್ಟ್ ನೋಡಿದೀವಿ ಆಲ್ರೆಡಿ ನಾವು.
ಹೌದೌದು.
ಫಸ್ಟ್ ಟೈಮ್ ಆಕ್ಚುಲಿ ಹೇಳ್ಬೇಕಂದ್ರೆ, ಫಸ್ಟ್ ಟೈಮ್ ನೀವು ಬಂದಾಗ ನಾವು ಮೀಟ್ ಆದಾಗ ಮಂಗಳೂರಲ್ಲಿ ನೀವು ಗಡ್ಬಡೆ ಕೊಡ್ಸಿರೋದು ಇದೇ ಪಾರ್ಲರಲ್ಲೇ ಬಂದಿದ್ದೆ ನಾನು, ಗೊತ್ತಿದೆಯಲ್ಲ, ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಹದಿನಾಲ್ಕರಲ್ಲಿ ಬಂದಿದ್ದೆಲ್ಲ ಬ್ರೋ ಅವಾಗ.
ಎಷ್ಟು ಹದಿನಾಲ್ಕರಲ್ಲಿ? ಹೌದೌದು. ಇವಾಗ ಎಷ್ಟು ವರ್ಷ ಆಯ್ತು?
ಹದಿನಾಲ್ಕು ಅಂದ್ರೆ ಟೋಟಲ್ ಒಂಬತ್ತು ವರ್ಷ ಆಯ್ತು ಬ್ರೋ ಆಗ್ಲೇ.
ಒಂಬತ್ತು ವರ್ಷ ನಂತರ ಮೀಟ್ ಆಗುದಲ್ಲ.
ಒಂಬತ್ತು ವರ್ಷ ನಂತರ ಮೀಟ್ ಆಗಿದೀವಿ ನಾವು.
ಫೋನಲ್ಲಿ ಮಾತಾಡ್ತಾ ಇದ್ದೇವೆ, ಆದ್ರೆ ಒಂಬತ್ತು ವರ್ಷ ನಂತರ ಮೀಟ್ ಆಗಿದಲ್ಲ.
ಹೌದು ಬ್ರೋ, it's
ಖುಷಿ ಆಯ್ತು. ಆರ್ಡರ್ ಮಾಡೋಣ.
okay bro.
ಆಯ್ತು.
ಈಗ ನಾವಿವಾಗ ಗಡ್ಬಡ್ ಆರ್ಡರ್ ಮಾಡಿದೀವಿ. ಗಡ್ಬಡ್ ಬರೋಕ್ಕಿಂತ ಮುಂಚೆ ಹಾಗೆ ನಾವು ಸ್ವಲ್ಪ ಮಾತಾಡ್ತೀವಿ, ಮತ್ತೆ ಆ ಗಡ್ಬಡ್ ಬಂದಾಗ ಸಿಗೋಣ.
ನಾವು ಗಟ್ಬಂಡ್ ಆರ್ಡರ್ ಮಾಡಿದ್ದೀವಿ, ಇನ್ನೂ ಬಂದಿಲ್ಲ. ಅದು ಯಾವಾಗ ಬರುತ್ತೋ ಗೊತ್ತಿಲ್ಲ. ತುಂಬಾನೇ ಹೊಟ್ಟೆ ಹಸಿವು ಆಗ್ತಿದೆ. ಬರಲಿ ಅಂತ ವೆಯ್ಟ್ ಮಾಡ್ತಾ ಇದ್ದೀವಿ. ಬರ್ತದೆ ಬರ್ತದೆ. ಇದೆ ನೋಡಿ ಗಟ್ಬಂಡ್. ನಾವೀಗ ಪಬ್ಬಸಿಂದ Icecream ತಿಂದು ಹೊರಗೆ ಬಂದ್ವಿ. ನಮ್ಮ ಬ್ರೋ ಇವಾಗ ಪಬ್ಬಸ್ ಬಗ್ಗೆ ಹೇಳ್ತಾರೆ. ಬ್ರೋ ಹೇಳಿ ಬ್ರೋ, ಇದು ಹೇಗೆ ಉಟ್ಕಂತು ಈ ಪಬ್ಬಸ್ ಅನ್ನೋ ಒಂದು Icecream Parlour ಯಾವಾಗ ಉಟ್ಕಂತು ಇದೆಲ್ಲ, ಅದ್ರ ಬಗ್ಗೆ ಹೇಳಿ.
ಪಬ್ಬಸ ಪಬ್ಬಸ್ ಅಂದ್ರೆ ತುಂಬಾ ವರ್ಷದಿಂದ ಇದೆ.
ಹಾಂ ಹಾಂ
ನಾನು ಹುಟ್ಟಿದ ಮುಂಚೆನೆ, ಆಲ್ಮೋಸ್ಟ್ ಇವಾಗ ಮೂವತ್ತು ವರ್ಷಕ್ಕಿಂತ ಮುಂಚೆನೆ ಇರ್ಬೋದು ನನ್ನ ಲೆಕ್ಕದಲ್ಲಿ.
ಹಾಂ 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 ಹಾಂ
ಹೇಗೆ ಅಂದ್ರೆ ಒಂದು ಸಣ್ಣ ಶಾಪ್ ಅನ್ನು ಇಟ್ಕೊಂಡದ್ದು.
ಹಾಂ ಹಾಂ
ಆ ಅವರ ಜೀವನ ಚರಿತ್ರೆಯಲ್ಲಿ ಬಿಗ್ ಬಜಾರ್ ಹತ್ರ ಅಲ್ಲಿ ಒಂದು ಔಟ್ಲೆಟ್ ಇದೆ, ಅವರದ್ದು ಬ್ರಾಂಚ್ ಇದೆ, ಅಲ್ಲಿ ಕೊಟ್ಟಿದ್ದಾರೆ ಗೋಡೆಯಲ್ಲಿ ಕರೆಕ್ಟ್ ಆಗಿ.
ಹಾಂ
ಅವರೊಂದು ಸಣ್ಣ ಶಾಪ್ ಓಪನ್ ಮಾಡಿದ್ರಂತೆ. ಆವಾಗ ಜನಗಳು ಜಾಸ್ತಿ ಬರಲಿಲ್ಲ ಅಂತೆ.
ಹಾಂ
ಸ್ವಲ್ಪ ಸ್ವಲ್ಪ ಜನಗಳು ಬಂದು ಅದು ಫೇಮಸ್ ಆಯಿತು. ಮತ್ತೆ ಫೇಮಸ್ ಆಗಿ ತುಂಬಾ ರಶ್ ಆಯ್ತಂತೆ, ಕ್ಯೂ ಆಯ್ತಂತೆ. ಅದು ಅವರಿಗೆ ಬೇಜಾರಾಯ್ತಂತೆ. ಹಾಗೆ ಅವರು ದೊಡ್ಡ ಔಟ್ಲೆಟ್ ಮಾಡಿದ್ರು ಜನಗಳಿಗೆ ಕೂತ್ಕೊಂಡು ತಿನ್ನುವಾಗ ಹಾಗೆ.
ಓ, ಅಂದ್ರೆ Mangalore ಲ್ಲಿ ಈ ಒಂದು ಹೀಟಿಗೆ ಅದು ಒಂದು ಕರೆಕ್ಟ್ ಆದ ಒಂದು ಸಮಯದಲ್ಲಿ ಇವರು ಓಪನ್ ಮಾಡಿದ್ದಾರೆ.
ಹೌದೌದು ಹೌದೌದೌದು ಹೌದೌದು.
ಅದಕ್ಕೆ ಇಲ್ಲೆಲ್ಲ ಫೇಮಸ್ ಆಗಿದೆ ಸರ್.
ಹ್ಮ್ Mangalore ಇಗೆ ಬಂದ ನಂತರ ಎಲ್ ಬರ್ತಾರೆ.
ಇಂಡಿಯಾದಿಂದ ಎಲ್ಲ ಬರ್ತಾರ? ಇಂಡಿಯಾ, ಇಡೀ ಇಂಡಿಯಾದಿಂದ.
ಮೊನ್ನೆ ಮೊನ್ನೆ ಕೆ ಎಲ್ ರಾಹುಲ್ ಬಂದು ಇಲ್ಲಿ ಬಂದಿದ್ರು, ವಿಸಿಟ್ ಮಾಡಿದ್ರು.
ಹಾ ಹಾ
ಕೆ ಎಲ್ ರಾಹುಲ್ ಹಾ ಬಂದು ಒಬ್ಬ ಒಂದು Icecream ತಿಂದು ಹೋಗಿದ್ದಾರೆ.
ಇಲ್ಲಿ ಬಂದು.
ಅದು ತುಂಬಾ ವೈರಲ್ ಆಗಿತ್ತು, ಫೇಮಸ್ ಆಗಿದೆ.
ಓ ಓ ಆ ವಿಡಿಯೋನು ಕೂಡ ನೋಡೋಣ ನಾವು.
ತುಂಬಾ ಸೆಲೆಬ್ರಿಟೀಸ್ ಎಲ್ಲ ಬರ್ತಾರೆ.
ಅಲ್ಲ ಬ್ರೋ, ಇಲ್ಲಿ ಸೀಕ್ರೆಟ್ ಏನೋ ರೆಸಿಪಿ ಮಾಡ್ತಾರಂತಲ್ವಾ? ಎಲ್ಲ Icecream ಅದು ಮೇಕ್ ಮಾಡ್ಬೇಕಾದ್ರೆ ಏನೋ ಸೀಕ್ರೆಟ್ ಆಗಿ ಏನೋ ಹಾಕ್ತಾರಂತಲ್ವಾ, ಅದೇನಾರು ಗೊತ್ತಿದೆಯಾ?
ಹೌದೌದು, ಅದು ಬೆಳಿಗ್ಗೆ ಬರ್ತಾರೆ, ಸೀಕ್ರೆಟ್ ಹಾಕ್ತಾರಂತ ಹೇಳ್ತಾರೆ.
ಹ್ಮ್ ಹ್ಮ್
ಹಾಗೆ ಸುದ್ದಿ ಉಂಟು, ಮತ್ತೆ ಗೊತ್ತಿಲ್ಲ.
ಹ್ಮ್
ಬೆಳಿಗ್ಗೆ ಅವರು ಬಂದು ಸೀಕ್ರೆಟ್ ರೆಸಿಪಿ ಎಲ್ಲ ಹಾಕ್ತಾರೆ, ಅದು ಯಾರಿಗೆ ಸಹ ಗೊತ್ತಿಲ್ಲ ಅಂತ. ಇಲ್ಲಾದ್ರೆ ಗೊತ್ತಾದ್ರೆ ಅದ್ರಲ್ಲಿ ಲೀಕ್ ಆಗ್ತದಲ್ಲ ಹಾಗೆ.
ಹಾಂ ಹ್ಞೂ ಅಂದ್ರೆ ಸೀಕ್ರೆಟ್ ಆಗಿ ಅದು ಮಾಡ್ತಿದಾರೆ. ಈ ಗಟ್ಬಟ್ ಆಗಲಿ ಬೇರೆ ಏನೋ Icecream ಮಾಡಲಿ, ಅವ್ರದ್ದೇ ಓನ್ ಆಗಿ ರೆಸಿಪಿ ಅದೆಲ್ಲ.
ಹೌದೌದು ಹೌದೌದು. ಹ್ಮ್ ಹೌದೌದೌದು, ಹಾಗೆ ಕಾಪಿ ಮಾಡ್ಲಿಕ್ಕೆ ಸಹ ಆಗುದಿಲ್ಲ.
ಹೌದು.
ಮತ್ತೆ ಇನ್ನೊಂದು ವಿಷಯ ಏನಂದ್ರೆ, Mangalore ಬಿಟ್ಟು ಇವರು ಐಡಿಯಲ್ಸ್ ಎಲ್ಲೂ ಕೂಡ ಬೇರೆ ಬ್ರಾಂಚಸ್ ಇಲ್ಲ, Mangalore ಲ್ಲಿ ಮಾತ್ರ ಇರುವುದು.
ಹ್ಞೂ
ಇವರದೊಂದು ಆಲ್ಮೋಸ್ಟ್ ನಾಲ್ಕು ಬ್ರಾಂಚಸ್ ಇವೆ Mangalore ಲ್ಲಿ.
ಹೌದಾ?
ಹ್ಮ್ ಹೌದೌದೌದು ಹೌದೌದು, ಅಷ್ಟು ಬಿಸ್ನೆಸ್ ಬರ್ತದೆ ಅವರಿಗೆಲ್ಲ, ಚಿಂತೆನಿಲ್ಲ ಬೇರೆ ಕಡೆ ಮಾಡ್ಬೇಕಂತ.
Mangalore ಲ್ಲೇ ಅವ್ರದ್ದೇ ಅಷ್ಟೇ, Mangalore ಲ್ಲಿ ಅಷ್ಟೇ. ಬ್ಯೂಟಿಫುಲ್ ಬ್ರೋ. ನಾನು ಕೂಡ ಟೇಸ್ಟ್ ನೋಡಿದೆ ಗಟ್ಬಣ್ಣ, ಸಿಕ್ಕಾಪಟ್ಟೆ ಸೂಪರ್ ಆಗಿದೆ. ಇದು ಎರಡನೇ ಸರಿ ತಿಂತಿರೋದು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ತಿಂದಿದ್ದೆ, ಹಾಗೆ ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ಡಿಸೆಂಬರಲ್ಲಿ ತಿಂತಿದ್ದೀನಿ. ಲಾಸ್ಟ್ ಇಯರ್ ಸಿಕ್ಕಾಪಟ್ಟೆ ಸೂಪರ್ ಆಗಿತ್ತು.
ಅದಕ್ಕೆ ನಾನು ನಿನಗೆ ನಾನು ಮೊದಲು ಕರ್ಕೊಂಡು ಬಂದದ್ದು ಪಬ್ಬಸಿಗೆ ತಿನ್ಬೇಕಂತ.
Thank you so much bro, ಮತ್ತೊಂದು ಸರಿ ಟೇಸ್ಟ್ ತೋರಿಸಿದ್ದಕ್ಕೆ ಆ ಒಂದು ಐಸ್ ಕ್ರೀಮ್ದು.
ಆಯ್ತು ಆಯ್ತು.
ಇನ್ನೊಂದು Icecream ಇದೆ ನ್ಯಾಚುರಲ್ಸ್ ಅಂತ.
ಮತ್ತೆ ಹಾಗೆ
ಇವಾಗ ಪಬ್ಬ ಐಡಿಯಲ್ ಐಸ್ ಕ್ರೀಮಿಗೆ ಕಾಂಪಿಟೇಟರ್ಸ್ ಇವರು.
ಹೌದಾ ಬ್ರೋ?
ಬೇಕಾದ್ರೆ ಅದು ಸಹ ತೋರಿಸ್ತೇನೆ.
ನೆಕ್ಸ್ಟ್ ಟೈಮ್ ಹೋದಾಗ ಹೋಗೋಣ ಅದಕ್ಕೆ.
<laughs> ಆಯ್ತು ಆಯ್ತು ಆಯ್ತು, ಅದು ಸಹ ಬನ್ನಿ.
ಓಕೆ ಬ್ರೋ.
ಅದು ಟೆಂಡರ್ ಕೋಕೋನಟ್ ಅಲ್ಲಿ ಆಗುವಂಥದ್ದು.
ಹೌದಾ?
ಹ್ಮ್, ಅದು ಸಹ ಇವಾಗ ಫೇಮಸ್ ಆಗ್ತಾ ಇದೆ.
ಹೌದೌದು, ಟೆಂಡರ್ ಕೊಕೊನಟಲ್ಲಿ ಆಗ್ತಂದ್ರೆ ಯೂನಿಕ್ ಆಗಿರುತ್ತೆ. ಮತ್ತು ಸಪ್ರೇಟಾಗಿ ಅದನ್ನ ವೀಡಿಯೋ ಮಾಡೋಣಂತ, ಅದನ್ನ ವೀಡಿಯೋ ಮಾಡಿಬಿಟ್ಟು ಹಾಕೋಣ, ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಹಾಕೋಣಂತೆ.
ಹೌದು ಹೌದು ಹೌದು. ಆಯ್ತು.
ಓಕೆ ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ.
<laughs>
ಓಕೆ, ಹಾಗೆ ನೀವೆಲ್ಲ ನನ್ನ ಚಾನಲ್ಗೆ ಏನಾದ್ರು ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.